ಮೀಸಲಾತಿಯ ಶ್ರೇಷ್ಠತೆಯ ಇದು ಪ್ರಶ್ನೆ ಬಂದು ಗುಣಮಟ್ಟ ಹಾಳಾಗ್ತದೆ ಅನ್ನುವಂಥ ಆ ಅಂತರ್ಕಾಲ ಹುಟ್ಟಾಕೋದಪ್ಪ ಅಂದ್ರೆ ದೊಡ್ಡದಂತ ಗಲಭೆ ಎಬ್ಬಿಸುವಂಥದ್ದು, ಹೆಣಗಳು ಬೀಳುವಂಥದ್ದು, ರಕ್ತ ಹರಿಯುವಂಥದ್ದು ಏನಿದೆಯಲ್ಲ, ಹೆಣಗಳನ್ನ ಕೆಡವಿ ಹೆಣಗಳ ಮೇಲೆ ರಾಜ್ಯವನ್ನು ಕಟ್ಟಲಿಕ್ಕೆ ಹೊಟ್ಟಿರ್ತಕ್ಕಂಥ ಶಕ್ತಿಗಳು. ಓ ಅಂಥ ಸಂವಿಧಾನದ ಮೂಲಕ ಅಧಿಕಾರಕ್ಕೆ ಬಂದಿರತಕ್ಕಂಥ ಶಕ್ತಿಗಳು ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡಲೇ ಇಲ್ಲ. ಸಂವಿಧಾನದ ಆಶಯಗಳನ್ನ ತೀರಿಸ್ತಕ್ಕಂಥ ಕೆಲಸಗಳನ್ನ ಅನೇಕ ರಾಜಕೀಯ ಪಕ್ಷಗಳು ಮಾಡಿದಾವೆ. ಇವತ್ತಿನ ಕೇಂದ್ರದಲ್ಲಿ ಅಧಿಕಾರಕ್ಕೆ ಇರ್ತಕ್ಕಂಥ BJP ಸರ್ಕಾರವು ಅದನ್ನೇ ಮಾಡ್ತಾ ಇದೆ. ಸಂವಿಧಾನವನ್ನೇ ಬದಲಿಸಿ ಮನು ಸಂವಿಧಾನವನ್ನು ತರ್ತಕ್ಕಂಥ ಕೆಲಸಗಳನ್ನ ಅವ್ರು ನಿರಂತರವಾಗಿ ಮಾಡ್ಕೋತ ಬಂದಿದ್ದಾರೆ.
ವೀಕ್ಷಕರೇ ನಮಸ್ಕಾರ. ಈ ದಿನದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಸಂವಿಧಾನವನ್ನ ರಕ್ಷಿಸಬೇಕು ಎಂಬ ನಿಟ್ಟಿನಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶ ಕೂಡ ನಡೆದಿದೆ. ಸಂವಿಧಾನವನ್ನ ರಕ್ಷಿಸಬೇಕೆಂಬ ದೊಡ್ಡ ಮಟ್ಟದ ಚಳುವಳಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಡೀತಿರೋದು ನಮಗೆಲ್ಲ ಗೊತ್ತಾ ಇದೆ. ತಮ್ಮದೇ ಚೌಕಟ್ಟಿನಲ್ಲಿ ಮತ್ತು ಪ್ರಕಾಶನದ ಮೂಲಕ, ಪುಸ್ತಕಗಳ ಪ್ರಕಟಣೆ ಮೂಲಕ ಸಂವಿಧಾನ ಸಂರಕ್ಷಣೆಯ ಕೆಲಸವನ್ನ ಮಾಡ್ತಾ ಬಂದಿರುವಂಥವರು ಬಸವರಾಜ ಸೂಳಿಬಾವಿಯವರು. ಇವತ್ತು ಸಂವಿಧಾನ ಸಂರಕ್ಷಣೆ ಮತ್ತು ಇವತ್ತಿನ ಬಿಕ್ಕಟ್ಟುಗಳ ಕುರಿತು ಮಾತಾಡಲು ನಮ್ಮೊಂದಿಗಿದ್ದಾರೆ. ಸರ್, ಸ್ವಾಗತ ನಿಮಗೆ.
ಹಾ, ಸ್ವಾಗತ, ನಮಸ್ತೆ
ಸರ್, ಈ ಸಂವಿಧಾನ ಸಂರಕ್ಷಣೆ, ಸಂವಿಧಾನದ ಪಡೆ ಕಟ್ಟಬೇಕು, ಸಂರಕ್ಷಕರ ಪಡೆ ಕಟ್ಟಬೇಕು ಎಂಬ ಮಾತುಗಳು ಬರ್ತಾ ಇದ್ದಾವಲ್ಲ, ಈ ಕಾಲಘಟ್ಟದಲ್ಲಿ ಮತ್ತೊಂದು ಧಾರೆಯು ಕೂಡ ನಾವು ಸಂವಿಧಾನ ಸಂರಕ್ಷಕರು ಅಂತ ಹೇಳ್ಕೊಳ್ತಾ ಇದೆ. ಆದ್ರೆ ನಿಜವಾದ ಸಂವಿಧಾನ ಸಂರಕ್ಷಕರು ಯಾರು? ನಿಜವಾದ ಸಂವಿಧಾನ ಸಂರಕ್ಷಕರ ಪಡೆ ಯಾವುದು ಸರ್?
ಸಂವಿಧಾನ ಕೂಡ ಒಂದು ಸ್ಟೂಲ್ ಆಗಿ ಬಳಕೆ ಆಗ್ತಕ್ಕಂಥ ಸಂದರ್ಭ ಇದಾಗಿದೆ. ಅಂದ್ರೆ ದೇಶದ ಬಹಳ ಮಹತ್ವದ ಐಕಾನ್ ಅಂತ ಏನು ಗುರುತಿಸಲ್ಪಟ್ಟಿದೆಯಲ್ಲ ಸಂವಿಧಾನ, ಸಂವಿಧಾನದ ಮೂಲಕ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಒಂದು ಸ್ಥಿರತೆ ಬಂದಿದೆ. ಈ ಸಂವಿಧಾನದ ಮೂಲಕ ಈ ದೇಶ ಪ್ರಜಾಪ್ರಭುತ್ವ ದೇಶ ಅಂತ ಅನಿಸ್ಕೊಂಡಿದೆ. ದೇಶನ ಈ ದೇ ಈ ದೇಶದ ರಾಜಕೀಯ ವ್ಯವಸ್ಥೆಯನ್ನ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಓ ಅಂಥ ಸಂವಿಧಾನದ ಮೂಲಕ ಅಧಿಕಾರಕ್ಕೆ ಬಂದಿರತಕ್ಕಂಥ ಶಕ್ತಿಗಳು ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡಲೇ ಇಲ್ಲ. ಆರಂಭದಿಂದಲೂ ಕೂಡ ಈಗಲೂ ಕೂಡ ಅದು ಸಂವಿಧಾನದ ಆಶಯಗಳೇನಿದ್ವಲ್ಲ, ಆಶಯಗಳನ್ನ ಜಾರಿಗೊಳಿಸ್ತಕ್ಕಂಥ ಪ್ರಯತ್ನಗಳನ್ನ ಮೊದಲಿಂದಲೂ ಕೂಡ ಮಾಡಲಿಲ್ಲ ಮತ್ತು ಈಗಲೂ ಕೂಡ ಮಾಡ್ತಾ ಇಲ್ಲ. ಆದ್ರೆ ಆ ಸಂವಿಧಾನದ ಆಶಯಗಳನ್ನ ತೀರಿಸ್ತಕ್ಕಂಥ ಕೆಲಸಗಳನ್ನ ಅನೇಕ ರಾಜಕೀಯ ಪಕ್ಷಗಳು ಮಾಡಿದಾವೆ. ಇವತ್ತಿನ ಕೇಂದ್ರದಲ್ಲಿ ಅಧಿಕಾರಕ್ಕೆ ಇರ್ತಕ್ಕಂಥ BJP ಸರ್ಕಾರವು ಅದನ್ನೇ ಮಾಡ್ತಾ ಇದೆ. ಅಷ್ಟು ಮಾತ್ರ ಇಲ್ಲ, ಈ ಶಕ್ತಿಗಳಿಗೆ ಸಂವಿಧಾನ ಅಂದ್ರೆ ಅಲರ್ಜಿ ಅದು. ಈ ಸಂವಿಧಾನವನ್ನ ಈ ಶಕ್ತಿಗಳು, ಹಿಂದುತ್ವದ ಶಕ್ತಿಗಳೇನಿದಾವಲ್ಲ, ಯಾವತ್ತೂ ಕೂಡ ಒಪ್ಕೊಂಡಿಲ್ಲ. ಅವರ ಪರಂಪರೆನೇ ಸಂವಿಧಾನ ವಿರೋಧಿ ಪರಂಪರೆ ಅದು. ಆ ಈ ಸಂವಿಧಾನ ಜಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿನೇ ಅದ್ರ ವಿರುದ್ಧ ಹೋರಾಟವನ್ನು ಮಾಡಿರ್ತಕ್ಕಂಥವ್ರು, ಸಂವಿಧಾನ ವಿರುದ್ಧ ಹೋರಾಟ ಮಾಡಿ ಹೆಗಡೆವಾರು ಯಾವತ್ತೂ ಸಂವಿಧಾನವನ್ನು ಒಪ್ಕೊಳ್ಳಿಲ್ಲ. ಅಂದ್ರೆ ಇವೆಲ್ಲವೂ ಕೂಡ ಸಂವಿಧಾನ ಸಂವಿಧಾನವನ್ನು ವಿರೋಧಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಸಂವಿಧಾನ ಎಲ್ಲರೂ ಒಂದು ಅಂತ ಹೇಳ್ತದೆ ಅದು. ಈ ಎಲ್ಲರೂ ಒಂದೇ ಅನ್ನುವಂಥದ್ದನ್ನ ಈ ಹಿಂದುತ್ವ ಶಕ್ತಿಗಳಿಗೆ ಯಾವತ್ತೂ ಅಲರ್ಜಿ ಅದು. ಎಲ್ಲರನ್ನೂ ಕೂಡ ಭೇದ ಭಾವವನ್ನು ಮಾಡೇನ ನೋಡಿರ್ತಕ್ಕಂಥದ್ದು, ಶ್ರೇಷ್ಠ ಕನಿಷ್ಠ ಅಂತ ಮಾಡಿರ್ತಕ್ಕಂಥ ನೋಡಿ ಮನುಷ್ಯರನ್ನು ಒಂದೇ ಆಗಿ ನೋಡಿರ್ತಕ್ಕಂಥದ್ದು ಅದ್ರದ ಇತಿಹಾಸದೊಳಗಡೆನೇ ಇಲ್ಲ. ಏನು ಹಿಂದುತ್ವ ಶಕ್ತಿ ಇತಿಹಾಸ ಏನಿದೆಯಲ್ಲ, ಅಥವಾ ಅದು ಆರ್ ಎಸ್ ಎಸ್ ಏನಿದೆಯಲ್ಲ, ಅಥವಾ ಹಿಂದೂ ಮಹಾಸಭಾ ಅಂತ ಏನಿದೆಯಲ್ಲ, ಅದು ಅವೆಲ್ಲವೂ ಕೂಡ ಅವು ಇಡೀ ಹಿಂದುತ್ವ ಪರಂಪರೆಯ ಸಂಘ ಸಂಸ್ಥೆಗಳೇನಿದಾವಲ್ಲ ಅವು ಯಾವತ್ತೂ ಕೂಡ ಈ ದೇಶದ ಜನರನ್ನ ಒಂದು ಅಂತ ನೋಡಿರ್ತಕ್ಕಂಥದ್ದೇ ಅಲ್ಲ. ಅವ್ರ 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 ಮೂಲ ಏನು ಅಂತಂದ್ರೆ ಮನುಷ್ಯರನ್ನ ಒಡೆ ಒಡೆದು ನೋಡಿರ್ತಕ್ಕಂಥದ್ದು, ಮನುಷ್ಯನ ಶ್ರೇಷ್ಠ ಮತ್ತು ಕನಿಷ್ಠ ಅನ್ನುವಂಥ ನೋಡುವಂಥದ್ದೇ ಅವ್ರದ್ದು ಪರಂಪರೆ. ಅವ್ರದ್ದು ಪರಂಪರೆ ಏನು ಆ ಮನುವಾದ ಅಂತ ಇದೆಯೋ ಅಥವಾ ಮನುಸ್ಮೃತಿ ಅಂತ ಇದೆಯೋ, ಅವ್ರು ಯಾವುದನ್ನು ತಮ್ಮ ವಾರಸುದಾರರು ಅಥವಾ ತಮ್ಮ ತಮ್ಮ ಮೂಲ ಅಂತ ಹೇಳ್ಕೊಳ್ತಕ್ಕಂಥ ಗ್ರಂಥಗಳೇನಿದಾವೋ ಅಥವಾ ಅವ್ರ ಪರಂಪರೆ ಏನಿದೆಯಲ್ಲ ಅವೆಲ್ಲ ಪರಂಪರೆಗಳೇನಪ್ಪ ಅಂದ್ರೆ ಮನುಷ್ಯರನ್ನ ಒಂದು ಅಂತ ನೋಡಿರ್ತಕ್ಕಂಥದ್ದಲ್ಲ. ಮನು ಒಬ್ಬ ಮನುಷ್ಯ ಶ್ರೇಷ್ಠ, ಒಬ್ಬ ಮನುಷ್ಯ ಕನಿಷ್ಠ, ಶ್ರೇಷ್ಠತೆ ಪರಂಪರೆಯ ವಾರಸುದಾರ ಇವರು. ಆ ಅಂಥ ಸಂದರ್ಭದೊಳಗಡೆ ಈ ನಮ್ಮ ಸಂವಿಧಾನ ಎಲ್ಲ ಮನುಷ್ಯರು ಒಂದು ಅಂತ ಹೇಳ್ತಕ್ಕಂಥದ್ದು. ಸಂವಿಧಾನ ಶುರುವಾಗೋದನ್ನೇ we we the people of India ಅಂತ, ನಾವು ಅನ್ನೋದ್ರಿಂದ ಶುರುವಾಗ್ತದೆ, ನಾನು ಅನ್ನೋದ್ರಿಂದ ಅಲ್ಲ. ಅದು ಇಡೀ ಸಾಮೂಹಿಕತೆಯ ಭಾಗ. ಅದು ಸಂವಿಧಾನ ಸಾಮೂಹಿಕತೆ ಭಾಗವಾಗಿ ಶುರುವಾಗಿದೆ. ಅದು ಇಲ್ಲಿ ಯಾರು ಶ್ರೇಷ್ಠರು ಯಾರು ಕನಿಷ್ಠರು ಅಂತ ಹೇಳೋದಲ್ಲ, ಅದು ಎಲ್ಲರೂ ಒಂದೇ ಅನ್ನುವಂಥ ರೀತಿ ಒಳಗಡೆ, ಎಲ್ಲರೂ ಸಮಾನರು ಅನ್ನುವಂಥ ರೀತಿ ಒಳಗಡೆ, ಎಲ್ಲರೂ ಸ ಅವನ್ನು ಒಳಗೊಂಡಿರುವಂಥ ರೀತಿ ಒಳಗಡೆ ಸಂವಿಧಾನ ಪ್ರಾರಂಭ ಆಗ್ತಿದೆಯಲ್ಲ. ಈ ಕಾರಣಕ್ಕಾಗಿಯೇ ಆರಂಭದಿಂದಲೂ ಕೂಡ ನಾವೆಲ್ಲರೂ ಅನ್ನುವಂಥ ಕಲ್ಪನೆಯಿಂದ ಹೊರತಾಗಿರ್ತಕ್ಕಂಥ ಈ ಶಕ್ತಿಗಳು ಸಂವಿಧಾನವನ್ನು ವಿರೋಧಿಸಿದ್ವು ಅನ್ನುವಂಥದ್ದು ನಾವು ಗಮನಿಸ್ತಾ ಇದ್ವಿ. ಮತ್ತೆ ನೆಪ ಮಾತ್ರಕ್ಕೆ ಅವ್ರು ಹೇಳ್ತಕ್ಕಂಥ ಇದ್ರೊಳಗೆ ಭಾರತೀಯತೆ ಇಲ್ಲ, ಅದು ಬರೀ ನೆಪ ಮಾತ್ರ. ಅದು ಅವ್ರಿಗೆ ನಿಜವಾದಂಥ ಭಾರತನೇ ಗೊತ್ತಿಲ್ಲ. ಅದು ಈ ಈ ಇಲ್ಲಿ ಭಾರತ ಏನಿದೆಯಲ್ಲ, ಇಲ್ಲಿರ್ತಕ್ಕಂಥ ಜನಮೂಲಗಳಿಂದ ಹೊಡ್ತಕ್ಕಂಥ ಇಲ್ಲಿ ಸಾಮಾನ್ಯ ಬದುಕೇನಿಲ್ಲ ಅದ್ರ ಮೂಲಕ ಭಾರತೀಯ ನೋಡ್ತಕ್ಕಂಥದ್ದು, ಬ್ರಾಹ್ಮಣರ ಕಣ್ಣಿಂದ ಭಾ ಭಾರತವನ್ನು ನೋಡುವಂಥದ್ದಲ್ಲ. ಇಲ್ಲಿ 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 ಏನು ಇದು ವೈವಿಧ್ಯವಂತ ಒಂದು ದೇಶ ಏನಿದೆಯಲ್ಲ, ಎಲ್ಲರ ಮೂಲಕ ಭಾರತವನ್ನು ನೋಡಿದ್ರೆ ಅದ್ರ ಕಣ್ಣೋಟ ಬೇರೆ ಆಗ್ತದೆ. ಇದು ಜಾತಿ ಶ್ರೇಷ್ಠತೆ ಮೂಲಕ ನೋಡಿದ್ರೆ ಅದ್ರ ಕಣ್ಣೋಟ ಬೇರೆ ಆಗ್ತದೆ. ಸೊ ಹೀಗಾಗಿ ಅವರೊಳಗಡೆ ನಿಜವಾದಂಥ ಭಾರತ ಇಲ್ಲ. ನಿಜವಾದಂಥ ಭಾರತೀಯನ ಪ್ರತಿನಿಧಿಸಕ್ಕಂಥದ್ದು ಈ ಈ ಈ ದೇಶದ ಸಂವಿಧಾನ. ಅದು ಎಲ್ಲ ಮನುಷ್ಯರನ್ನು ಸಮಾನ ಅಂತಕ್ಕಂಥ ಹೇಳ್ತಕ್ಕಂಥದ್ದೇನಿಲ್ಲ, ಮತ್ತು ಎಲ್ಲ ಮನುಷ್ಯರಿಗೂ ಸಮಾನವಂತ ಅವಕಾಶ ಕಲ್ಪಿಸಿಕೊಡುವಂಥದ್ದು ಏನಿದೆಯಲ್ಲ ಅದು ನಿಜವಾದಂಥ ಭಾರತೀಯ ಅಂತ ನಾವು ಅಂತ ಮಾಡ್ಕೊಳ್ಳುವಂಥದ್ದು. ಅವರು ಈ ಭಾರತೀಯತೆ ಇಲ್ಲ ಅನ್ನುವಂಥ ಏನು ಪ ಪರಿಕಲ್ಪನೆ ಏನಿದೆಯಲ್ಲ, ಈ ಆ ಕಾರಣಕ್ಕಾಗಿ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಮತ್ತು ಸಂವಿಧಾನ ಮತ್ತು ಅದು ಅದು ಮಾತ್ರ ಅಲ್ಲ, ಬೇರೆ ಬೇರೆ ಲಾಂಛನಗಳೇನಾದ್ರು ಅವನ್ನೆಲ್ಲ ವಿರೋಧ ಮಾಡ್ತಕ್ಕಂಥವ್ರು. ಅವ್ರಿಗೆ ರಾಷ್ಟ್ರಧ್ವಜ ಅಂದ್ರೆ ಆಗಂಗಿಲ್ಲ, ಅವ್ರದ್ದು ಬೇರೆ ಧ್ವಜ ಇದೆ, ಅವ್ರಿಗೆ ರಾಷ್ಟ್ರಗೀತೆ ಆಗಂಗಿಲ್ಲ, ಅವ್ರದ್ದೇ ಅಂಥದ್ದು ಆ ಗೀತೆ ಬೇರೆನೇ ಇದೆ. ಸಂವಿಧಾನವನ್ನೇ ಬದಲಿಸಿ ಮನು ಸಂವಿಧಾನವನ್ನು ತರ್ತಕ್ಕಂಥ ಕೆಲಸಗಳನ್ನು ಅವ್ರು ನಿರಂತರವಾಗಿ ಮಾಡ್ಕೊತ ಬಂದಿದ್ದಾರೆ. ಇದನ್ನು ನಾವು ಗಮನಿಸಬೇಕಾದದ್ದು. ಈ ಸಂದರ್ಭದೊಳಗಡೆ ಈ ಸಂವಿಧಾನ ಏನಿದೆಯಲ್ಲ, ಸದ್ಯದ ಈ ಸಂವಿಧಾನ ಇದೆಯಲ್ಲ, ಈ ದೇಶದ ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ಈ ಸಂವಿಧಾನ ಏನಿದೆಯಲ್ಲ, ಈ ಈ ಆ ಸಂವಿಧಾನಕ್ಕೆ ನೋಡುವಂಥ ಒಂದು ರಾಜಕೀಯ ವ್ಯವಸ್ಥೆ ಕಲ್ಪಿಸಿಕೊಟ್ಟಿರೋದ್ರಿಂದ ಅದು ಈ ಸದ್ಯದ ಮಟ್ಟಿಗೆ ಅದು ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ನಾವು ಈ ಸಂವಿಧಾನವನ್ನ ರಕ್ಷಿಸ್ಕೊಂಡು ಹೋಗ್ಬೇಕಾದಂಥ ಅಗತ್ಯ ನಮ್ಮ ಎದುರುಗಡೆ ಇದೆ.
ಸರ್, ಇವತ್ತಿನಲ್ಲಿ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಕೇಳ್ಬಿಡ್ತೀನಿ. ಆ ಏನಂತ ಅಂತಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯಗಳು ಎಷ್ಟು ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದೇವೋ ಅದೇ ಹೊತ್ತಿನಲ್ಲಿ ಈ ಕೋಮುವಾದದ ಕಬಂಧ ಬಾಹುಗಳು ಒಂದು ರೀತಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯವನ್ನ ಹಿಂಡಿ ಇಪ್ಪೆ ಮಾಡ್ತಿರುವಂತದನ್ನ ಕಾಣ್ತಾ ಇದೀವಿ. ಯಾವುದೋ ಒಂದು ಘಟನೆ ನಡೆದ್ರೆ ಅದಕ್ಕೆ ಮುಸ್ಲಿಂ ಸಮುದಾಯವನ್ನ ದೂರುವಂಥದ್ದು, ಒಂದು ದೇಶವನ್ನ ಬಿಕ್ಕಟ್ಟಿಗೆ ದೂಡಿರುವಂತಹ, ಭದ್ರತೆಗೆ ಧಕ್ಕೆಯಾಗಿರುವಂತಹ ವಿಚಾರದಲ್ಲಿ, ಭಯೋತ್ಪಾದನಾ ಕೃತ್ಯದ ವಿಚಾರದಲ್ಲಿ ಈ ದೇಶದ ಒಳಗಿನ ಮುಸ್ಲಿಮರನ್ನ ದೂರುವಂತಹ ಒಂದು ಕ್ರೌರ್ಯ ನಡೆಯುತ್ತೆ. ಇದನ್ನ, ಈ ರೀತಿಯ ಮನಸ್ಥಿತಿಯನ್ನ, ಈ ರೀತಿಯ ಬೆಳವಣಿಗೆಗಳನ್ನ ಮಾಧ್ಯಮಗಳು ವಿಜೃಂಭಿಸ್ತವೆ. ಏನೋ ದಿಕ್ಕು ತಪ್ಪಿದ ವಾತಾವರಣ ಇದೆಯಲ್ಲ, ಇದನ್ನ ನಿಮ್ಮಂತ ಪ್ರಕಾಶಕರು, ವಿಶ್ಲೇಷಕರು, ರಾಜಕೀಯ ಚಿಂತಕರು ಹೇಗ್ ನೋಡ್ತೀರಾ?
ನಾವು ಈ ತನಕ ಆ, ಕೆಲವು ಶಕ್ತಿಗಳು ಅಂತ ಏನು ಗುರುತಿಸಲ್ಪಟ್ಟಿವಲ್ಲ, ಆ ಏನು ಅದು ಹಿಂದುತ್ವದ ಹೆಸರಿನಲ್ಲಿ ಆಗ್ಬೋದು, ವೈದಿಕ ಹೆಸರಿನಲ್ಲಿ ಆಗ್ಬೋದು, ಶ್ರೇಷ್ಠತೆ ಹೆಸರಿನಲ್ಲಿರುವಂಥ ಒಂದು ಶಕ್ತಿಗಳಿದಾವಲ್ಲ, ಅವು ಯಾವತ್ತೂ ಕೂಡ ಕಾಲ ಕಾಲಕ್ಕೆ ಒಂದೊಂದು ವರ್ಗವನ್ನ ಟಾರ್ಗೆಟ್ ಮಾಡ್ಕೊತ ಬಂದಿದ್ದಾವೆ.
ಒಂದೊಂದು
ಒಂದೊಂದು ವರ್ಗವನ್ನು ಟಾರ್ಗೆಟ್ ಮಾಡ್ಕೊತ ಹಿಂದೆಲ್ಲ ದಲಿತರನ್ನ ಟಾರ್ಗೆಟ್ ಮಾಡಿದ್ರು. ದಲಿತರನ್ನ ಅವ್ರು ಮನುಷ್ಯರಂತೆ ನಂಬ್ಕೊಂಡಿಲ್ಲ. ಅದು ಆ ದಲಿತರು ಮನುಷ್ಯರ ಅಲ್ಲಂತ ಹೇಳ್ತಕ್ಕಂಥ ಗ್ರಂಥಗಳನ್ನ ಇವತ್ತು ಪೂಜೆ ಮಾಡ್ತಾರೆ, ಅವ್ರು ಆರಾಧನೆ ಮಾಡ್ತಾರೆ, ಅವು ಶ್ರೇಷ್ಠ ಅಂತ ಹೇಳ್ತಕ್ಕಂಥ. ಯಾವುದು ಮಹಾಭಾರತ ತೆಗೆದುಕೊಳ್ರಿ, ರಾಮಾಯಣ ತೆಗೆದುಕೊಳ್ರಿ, ಮನುಸ್ಮೃತಿ ತೆಗೆದುಕೊಳ್ರಿ, ಇವೆಲ್ಲವೂ ಕೂಡ ಅವ್ರಿಗೆ ಶ್ರೇಷ್ಠ. ಆ ದಲಿತರನ್ನು ಅವು ಹೆಂಗ್ ನೋಡ್ಕೊ ನೋಡಿದಾವೆ ಅನ್ನುವಂಥದ್ದು ಕೂಡ ಗಮನಿಸಬೇಕಾದದ್ದಲ್ಲ. ಇದು ಹಿಂಗೆ ನೋಡಿದ್ರೆ ಅದು ಒಂದೊಂದು ಕಾಲಕ್ಕೆ ಈ ಶಕ್ತಿಗಳು ಒಂದೊಂದು ಕಾಲಕ್ಕೆ ಒಂದೊಂದು ವರ್ಗವನ್ನು ಟಾರ್ಗೆಟ್ ಮಾಡಿಕೊಂಡು ಅಧಿಕಾರವನ್ನು ಹಿಡಿತಕ್ಕಂಥ, ಅಧಿಕಾರ ಅನುಭವಿಸ್ತಕ್ಕಂಥ ಒಂದು ತಂತ್ರವನ್ನ ಮಾಡ್ಕೋತ ಬಂದಿದೆ. ಸೊ ಆ ತಂತ್ರಗಾರಿಕೆ ಭಾಗವಾಗಿ ಕಾಲ ಸಾಕಷ್ಟು ಬದಲಾಗಿದೆ ಅಲ್ಲ, ಬೆಳವಣಿಗೆ ಆಗಿದೆ ಅಲ್ಲ. ಇವತ್ತು ಅದು ಆ ಮುಸ್ಲಿಮರನ್ನ ಟಾರ್ಗೆಟ್ ಇಟ್ಕೊಂಡಿದೆ. ಈ ನಾಳೆ ಅದು ಕ್ರಿಶ್ಚಿಯನ್ ಟಾರ್ಗೆಟ್ ಇಟ್ಕೊಳ್ಬಹುದು, ನಾಳೆ ಇನ್ನೊಂದು ವರ್ಗವನ್ನು, ಹಿಂದುಳಿದ ವರ್ಗವನ್ನು, ಯಾವುದಾದ್ರು ವರ್ಗವನ್ನು ಟಾರ್ಗೆಟ್ ಇಟ್ಕೊಳ್ಬಹುದು, ನಾಳೆ ದಲಿತರನ್ನೇ ಟಾರ್ಗೆಟ್ ಇಟ್ಟು. ಇವತ್ತು ಅದು ಯಾವತ್ತೂ ಕೂಡ ಅದು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದಿಲ್ಲ. ಇವತ್ತು ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ನಾಳೆ ದಲಿತರನ್ನು ಟಾರ್ಗೆಟ್ ಮಾಡ್ತದೆ, ಇನ್ನೊಂದು ವರ್ಗವನ್ನು ಕೂಡ ಟಾರ್ಗೆಟ್ ಮಾಡ್ತದೆ ಅನ್ನುವಂಥದ್ದು ನಮಗೆ ಇಡೀ ಚರಿತ್ರೆಯಿಂದ ನಮಗೆ ನಾವು ಕಂಡುಕೊಂಡಿರುವಂಥ ಒಂದು ಸತ್ಯ ಅದು. ಅದ್ರ ಬಗ್ಗೆ ನಾವು ಏನು
ಒಂದ್ ಮಾತಿದೆಯಲ್ಲ, ಅವರು ಮೊದಲು ಯಹೂದಿಗಳನ್ನ ಹುಡುಕಿಕೊಂಡು ಬಂದರು ಅಂತರ ಈ ತರ ಇದೆಯಲ್ಲ, ಆ ರೀತಿ ಒಬ್ಬೊಬ್ರನ್ನೇ ಟಾರ್ಗೆಟ್ ಮಾಡೋದು.
ಅದು ಯಾವಾಗಲೂ ಒಂದು ಟಾರ್ಗೆಟ್ ಮಾಡ್ಕೊತ ಬಂದಿದೆ. ಆದ್ರೆ ಜನ ಆ ಕವಿತೆ ಹೇಳಿದಾಗೆ ಅಮಾಯಕರಲ್ಲ. ಇವತ್ತು ನಮ್ಗೆ ಅರ್ಥ ಆಗಿದೆ ಅದು. ಒಂದು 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 ವರ್ಗವನ್ನು ಹುಡುಕಿಕೊಂಡು ಬಂದ ನಾವು ಮೌನವಾಗಿರ್ಬೇಕಾದಂಥ ಅಗತ್ಯ ಇಲ್ಲ. ಈ ದಲಿತರನ್ನು ಹುಡುಕಿಕೊಂಡು ಬಂದ ನಾವು ಮೌನವಾದಂಥ ಅಗತ್ಯ ಇರಲ್ಲ. ಇವತ್ತು ಮುಸ್ಲಿಮರನ್ನು ಹುಡುಕಿಕೊಂಡು ಬ ಬಂದಾಗ ಅದು ನಮ್ಗೆ ಸಂಬಂಧಿಸಿದಂತಲ್ಲ. ನಾವೆಲ್ಲ ಈ ಎಲ್ಲರನ್ನು ಪ ವರ್ಗವನ್ನು ಪ್ರತಿನಿಧಿಸ್ತಕ್ಕಂಥ ಪ್ರತಿನಿಧಿಯಾಗಿ ಈ ಕುತಂತ್ರವನ್ನು ಅರ್ಥ ಮಾಡಿಕೊಂಡು ಆ ಆ ವರ್ಗದ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಅಂದ್ರೆ ಈ ಅದು ಏನ್ ಮಾಡ್ತಿದೆ ಅಂತಂದ್ರೆ ಒಂದೊಂದು ವರ್ಗದ ಬಗ್ಗೆ ಅಪನಂಬಿಕೆ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತದೆ.
ದಲಿತರ ಬಗ್ಗೆ ಅದು ನಿ- ನಿರಂತರವಾಗಿ ಮಾಡ್ಕೋತ ಬಂದಿದೆ. ಈಗ ನಾವು ಹೇಳ್ತೇವಲ್ಲ, ಈಗ ಮೀಸಲಾತಿ ಆ, ಉದಾಹರಣೆ ಆಗ್ಬೋದು. ಮೀಸಲಾತಿನ ಕಲ್ಪನೆ ಅದು ಹೇಳ್ತಾ ಇದೆ. ಈ ಮೀಸಲಾತಿ ಆ, ಇ- ಇದ್ರ ಕಾರಣಕ್ಕಾಗಿ ಈ ಆ, ಶ್ರೇಷ್ಠತೆಯ ಇದು ಪ್ರಶ್ನೆ ಬಂದು ಆ, ಇದು ಹಾಳಾಗ್ತದೆ ಅಂತ ಅಂತ ಅನ್ನುವಂಥದ್ದು ಏನಿದೆ ಇಲ್ಲ, ಗುಣಮಟ್ಟ ಹಾಳಾಗ್ತದೆ ಅನ್ನುವಂಥದ್ದು ಏನು, ಈ ಥರದ ಅವ್ರ ಕಲ್ಪಿತವಾದಂಥ ಅವ್ರ ಕಲ್ಪನೆಯ ಆ, ಮೀಸಲಾತಿ ಆ, ಅಥವಾ ಶ್ರೇಷ್ಠತೆ ಕಲ್ಪನೆಯಿಂದ ಯಾ- ಅಂದ್ರೆ ಈ ಸಮುದಾಯವನ್ನು ನಿರಂತರವಾಗಿ ಅವಹೇಳನ ಮಾಡ್ಕೊಳ್ತಾ, ಅವ್ರ ಸಾಮರ್ಥ್ಯ ಮತ್ತು ಶಕ್ತಿ ಮೇಲೆ ಅವಹೇಳನ ಮಾಡ್ಕೊತಾ ಬಂದಿರುವಂಥದ್ದು ಈಗ ಮುಸ್ಲಿಮರನ್ನು ಟಾರ್ಗೆಟ್ ಮಾಡ್ತಿದೆ. ಸೊ ಈ ಈ ಟಾರ್ಗೆಟ್ ಮಾಡುವಂಥ ಗುಣವನ್ನ ಈ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಇದು ಯಾವತ್ತೂ ಕೂಡ ಜನರನ್ನ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಟ್ಟಿಲ್ಲ. ಅದು ಈ ದೇಶದ ಜನರನ್ನ ಧರ್ಮವನ್ನು ಇಟ್ಕೊಂಡು ಮತ್ತು ಬೇರೆ ಬೇರೆ ಇಶ್ಯೂಗಳನ್ನ ಇಟ್ಕೊಂಡು ಅವ್ರು ನೆಮ್ಮದಿಯಾಗಿ ಇಟ್ಕೊಂಡ್ರು ಒಂದನ್ನ ವಿರುದ್ಧ ಒಂದನ್ನು ಎತ್ತಿ ಕಟ್ಟುವಂಥ ಕೆಲಸ ಮಾಡ್ಕೊತ ಬಂದಿದೆ. ಸೊ ಅದರ ಭಾಗವಾಗಿ ಇವತ್ತು ಆ ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿದೆ. ಆದ್ರೆ ಇವತ್ತು ಇದರ ಆಚೆಗೆ ಹೋಗ್ಬೇಕಂತ ಅಗತ್ಯ ಇದೆ. ಈ ದೇಶ ಅನ್ನೋದು ಬಹಳ ಮುಖ್ಯ ನಮಗೆ, ಯಾವುದೇ ಇದಕ್ಕದು ದೇಶ ಬಹಳ ಮುಖ್ಯ ನಮಗೆ, ದೇಶದ ಜನ ಬಹಳ ಮುಖ್ಯ. ದೇಶ ಮುಖ್ಯಪ್ಪ ಅಂದ್ರೆ ದೇಶದ ಒಳಗಡೆ ಇರುವಂತ ಜನ ಬಹಳ ಮುಖ್ಯ. ದೇಶ ಅಂದ್ರೆ ಜನರು. ಆ ಜನರ ಒಳಗಡೆ ಒಂದು ಐಕ್ಯತೆಯನ್ನು ಇಟ್ಕೊಳ್ಳದೆ ಹೋದ್ರೆ ಈ ದೇಶಕ್ಕೇನು ಭವಿಷ್ಯ ಇಲ್ಲ. ಒಂದು ಈ ದೇಶದೊಳಗಡೆ ಅಂತರ್ಕಲವನ್ನು ಹುಟ್ಟುಹಾಕಿ ಆ ಅಂತ ಆ ಅಂತರ್ಕಲ ಹುಟ್ಟಾಕೋದಪ್ಪ ಅಂದ್ರೆ ದೊಡ್ಡದಂತ ಗಲಭೆ ಎಬ್ಬಿಸುವಂಥದ್ದು, ಹೆಣಗಳು ಬೀಳುವಂಥದ್ದು, ರಕ್ತ ಹರಿಯುವಂಥದ್ದು ಏನಿದೆಯಲ್ಲ, ಹೆಣಗಳನ್ನ ಆ, ಕೆಡವಿ ಹೆಣಗಳ ಮೇಲೆ ರಾಜ್ಯವನ್ನು ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥ ಶಕ್ತಿಗಳು ಇವತ್ತು ಇದನ್ನ ಈ ಈ ದೇಶದ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅದು ಮೈನಾರಿಟಿಗಳು ಅರ್ಥ ಮಾಡ್ಕೊಂಡಿದ್ದಾವೆ, ದಲಿತರು ಅರ್ಥ ಮಾಡ್ಕೊಂಡಿದ್ದಾವೆ, ಬ್ಯಾಕ್ವರ್ಡ್ಸ್ ಕೂಡ ಅರ್ಥ ಮಾಡ್ಕೊಂಡಿದ್ದಾವೆ. ಅರ್ಥ ಆಗದಿದ್ರೆ ಅರ್ಥ ಮಾಡ್ಕೊಳ್ಬೇಕಂತ ಅಗತ್ಯ ಇದೆ. ಅದನ್ನ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಒಂದು ಐಕ್ಯವಾಗಿ ಒಂದುಗೂಡಿದ್ರೆ ಈ ಶಕ್ತಿಯನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ದ- ಬಹಳ ದೀರ್ಘಕಾಲ ನಡೆಯೋದಿಲ್ಲ, ನಡೀಲಿಕ್ಕೆ ಸಾಧ್ಯನೂ ಇಲ್ಲ ಅದು.
ಸರ್, ಕೊನೆಯದಾಗಿ ಕೇಳುವಂಥದ್ದು, ಆ, ನೀವು ಈ ಫ್ಯಾಸಿಸ್ಟ್ ಶಕ್ತಿಗಳನ್ನ ಆ, ಎದುರಿಸುವಂತಹ ಪ್ರಯತ್ನಗಳನ್ನ ಮಾಡ್ತಾ ಬಂದವರು ಮತ್ತು ಮೇ ಸಾಹಿತ್ಯ ಮೇಳದ ಮೂಲಕ ಈ ತರದ ಒಂದು ಪ್ರತಿರೋಧವನ್ನು ಒಡ್ಡುತ್ತಾ ಪ್ರತಿರೋಧವನ್ನು ಕಟ್ಟುತ್ತಾ ಬಂದವರು. ಈ ಬಾರಿಯ ಮೇ ಸಾಹಿತ್ಯ ಮೇಳ ಹೇಗಿದೆ, ಅದರ ರೂಪುರೇಷೆ ಏನಾದ್ರು ಇದ್ರೆ ಹಂಚ್ಕೋಬೋದಾ ಸರ್?
ಖಂಡಿತವಾಗಿ. ಆ, ಮೇ ಮ- ಸಾಹಿತ್ಯ ಮೇಳ ಪ್ರತಿ ಸಲವೂ ಕೂಡ ಒಂದೊಂದು ವಿಷಯವನ್ನ ಮೇನ್ ಥೀಮಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದೆ. ಈ ಸಲದ ಮೇನ್ ಥೀಮಾಗಿ ನಾವು ಅ- ಅಸಮಾನ ಭಾರತ, ಸಮಾನತೆಗಾಗಿ ಸಂಘರ್ಷ ಅಂದು ಮತ್ತು ಇಂದು ಅಂತ ಹೇಳ್ತೀವಿ. ಈ ದೇಶ ಒಂದೇ ಅಲ್ಲ ಇದು. ನಾವು ಈ ಸುಮ್ಮನೆ ಒಂದು ದೇಶ ಅಂತ ಹೇಳ್ತೇವೆ, ಆದರೆ ಈ ದೇಶದೊಳಗಡೆ ಹಲವು ಬ- ಭಾರತಗಳಿದ್ದಾವೆ. ಶ್ರೀಮಂತರ ಭಾರತ ಬೇರೆ ಇದೆ, ಬಡವರ ಭಾರತ ಬೇರೆ ಇದೆ, ಬ್ರಾಹ್ಮಣರ ಭಾರತ ಬೇರೆ, ದಲಿತರ ಭಾರತ ಬೇರೆ ಇದೆ. ಅದು ಉತ್ತರ ಪ್ರದೇಶದ ಭಾರತ ಬೇರೆ, ದ- ಬ- ಕರ್ನಾಟಕದ ಭಾರತ ಬೇರೆ ಇದೆ. ಪ್ರಾದೇಶಿಕವಂತ ಅಸಮಾನತೆ, ವರ್ಗ ಅಸಮಾನತೆ ಇದೆ, ಜಾತಿ ಅಸಮಾನತೆ ಇದೆ. ಅಸಮಾನತೆಗಳು ಬಹಳ ದೊಡ್ಡದಂತ ಗೂಡು ಇದು. ಆ ಅಸಮಾನತೆಯನ್ನೇ ಜೀವಂತವಾಗಿ ಇಟ್ಕೊಂಡು ಅದನ್ನ ಯಥಾ ಆ ಯಥಾಸ್ಥಿತಿಯನ್ನು ಮುಂದುವರಿ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಇವತ್ತು ಆಡಳಿತದಲ್ಲಿ ಇರುವಂಥ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದೆ. ಇದನ್ನ ನಾವು ಅಲ್ಲ ಅರ್ಥ ಮಾಡ್ಕೊಳ್ಬೇಕಾದ್ರೆ ಆ ಕಾರಣಕ್ಕಾಗಿ ನಾವು ಈ ಸಲ ಮೇನ್ ಥೀಮ್ ಆಗಿ ಅಸಮಾನ ಭಾರತ ಮತ್ತು ಈ ಅಸಮಾನತೆ ವಿರುದ್ಧ ನಡೆಸುವಂಥ ಸಂಘರ್ಷ ಏನಿದೆಯಲ್ಲ ಅದಕ್ಕೂ ಒಂದು ಚರಿತ್ರೆ ಇದೆ. ಅಸಮಾನತೆ ಹೆಂಗ್ ಚರಿತ್ರೆ ಇದೆಯೋ ಅದ್ರ ವಿರುದ್ಧ ನಡೆಸಿರುವಂಥ ಹೋರಾಟಕ್ಕೂ ಒಂದು ಚರಿತ್ರೆ ಇದೆ. ಸೊ ಅದನ್ನು ಇವತ್ತು ಜನಗಳ ಮುಂದೆ ಇಡುವಂಥದ್ದು ಮತ್ತು ಇಲ್ಲಿರುವಂಥ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳುವಂಥದ್ದು ಭಾಗವಾಗಿ ಇವತ್ತು ಅದನ್ನ ನಡೆಸ್ತಾ ಇದ್ದೇವೆ. ಮತ್ತು ಈ ಈ ಇವತ್ತಿನ ಆ, ಈ ಬೆಳವಣಿಗೆ ಹಿನ್ನೆಲೆ ಒಳಗಡೆ ಏನ್ ಇವತ್ತು ಒಂದು ಏನು ಕಟ್ಕೊಂಡಿರುವಂಥ ಒಂದು ವ್ಯವಸ್ಥೆ ಏನಿದೆಯಲ್ಲ, ಇವತ್ತಿನ ಫ್ಯಾಸಿಸ್ಟ್ ಪ್ರಭುತ್ವ ಅನ್ನೋದು ಏನಿದೆಯಲ್ಲ ಅದು ಎಲ್ಲ ಜನ ಚಳುವಳಿಗಳನ್ನ ಹೊಸಕಾಗ್ತದೆ. ಹೊಸಕಾಗ್ತಕ್ಕಂಥ ಪ್ರಯತ್ನಗಳನ್ನು ನಾನಾ ಥರದ ತಂತ್ರಗಳನ್ನು ಮಾಡ್ತಾ ಇದೆ. ಸೊ ಈ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ಕೊಂಡು ಬಂದಿರತಕ್ಕಂಥ ಇಡೀ ಭಾರತದ ಅತ್ಯಂತ ಮುಖ್ಯ ಲೇಖಕರು ಅನ್ಸ್ಕೊಂಡಂತ ಇಬ್ಬರು ಪಾಲ್ಗೊಳ್ತಾ ಇದ್ದಾರೆ. ಆ, ರಾಮ್ ಪುನಿಯಾನಿ ಅವರು ಬರ್ತಾ ಇದ್ದಾರೆ, ಆ ಶಂಸುಲ್ ಇಸ್ಲಾಂ ಅವರು ಬರ್ತಾ ಇದ್ದ ಬರ್ತಾ ಇದ್ದಾರೆ. ರಾಮ್ ಪುನಿಯಾನಿ ಅವರು ಇಡೀ ಭಾರತದೊಳಗಡೆ ಆ ಈ ಕೋಮುವಾದವನ್ನು ಇಟ್ಕೊಂಡು ತುಂಬಾ ದೊಡ್ಡದಂತ ಹೋರಾಟವನ್ನು ಕಟ್ಟಿದಂಥವ್ರು. ಗುಜರಾತ್ನಲ್ಲೇ ಇದ್ಕೊಂಡು ಆ ಮೋದಿ ಸರ್ಕಾರಕ್ಕೆ ಅಧಿಕಾರವನ್ನು ಹೇಳಿರ್ತಕ್ಕಂಥ ಅಂತ ಜನ ಚಳುವಳಿಗೆ ತೊಳ್ಕೊಂಡವರು. ಆ ಇಡೀ ಕೋಮುವಾದದ ಕರಿನೇರಳು ಏನಿದೆ ಇಲ್ಲ ಇತ್ತಲ್ಲ, ಆ ಕರಿನೇರಳನ್ನ ಜನಕ್ಕೆ ತಿಳಿಸುವಂತ ಕೆಲಸಗಳನ್ನು ನಿರಂತರವಾಗಿ ಮಾಡಿಕೊಡ್ತಾ ಬಂದವರು. ತಮ್ಮ ಬರಹಗಳ ಮೂಲಕ, ಹೋರಾಟಗಳ ಮೂಲಕ, ಇತ್ಯಾದಿಗಳ ಮೂಲಕ ಅವ್ರು ಮಾಡಿದ್ದಾರೆ. ಶಂಸುಲ್ ಅವರು ಇಸ್ಲಾಂ ಅವರು ಮಾಡಿದ್ದಾರೆ, ಒಳ್ಳೆಯ ಹಿಸ್ಟೋರಿಯನ್ನು ಮತ್ತು ಇದೆಲ್ಲೂ ಕೂಡ ಅವರಿದ್ದಾರೆ. ಅವರು ಕೂಡ ಎಲ್ಲರೂ ಬರ್ತಾ ಇದ್ದಾರೆ. ಕರ್ನಾಟಕದ ಬೇರೆ ಬೇರೆ ಗೆಳೆಯರು ಕೂಡ ಬರ್ತಾ ಇದ್ದಾರೆ. ಮೇ ಹತ್ತೊಂಬ ಹದಿ ಹದಿನೇಳು ಮತ್ತು ಹದಿನೆಂಟನೇ ತಾರೀಕು ಸಿಂಧನೂರಿನಲ್ಲಿ ನಡೀತಾ ಇದೆ. ಆ, ಈ ಇದನ್ನು ಈ ವಿಷಯವನ್ನು ಇಟ್ಕೊಂಡು ಮತ್ತು ನಾವು ಏನು ಒಟ್ಟುಗೂಡಿಸು ಕೊಂಡು ಹೋಗ್ಬೇಕಾಗಿದೆಲ್ಲ, ಎಲ್ಲ ಗೆಳೆಯರು ಈ ಥರದ ಬೇರೆ ಬೇರೆ ಧಾರೆಗಳಿದ್ದಂಥವ್ರು, ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು ಒಂದು ಜನ ಚಳುವಳಿ ಕಟ್ಟಬೇಕಾದಾಗ ನಮ್ಮ ನಮ್ಮ ಶಕ್ತಿಗಳನ್ನ ಬಲಪಡಿಸ್ಕೊಳ್ತಾ ಹೋಗ್ಬೇಕಾಗಿದೆ. ನಾವು ಕಳ್ಕೊಳ್ತಾ ಹೋಗೋದಲ್ಲ, ಇವತ್ತು ಬಲಪಡಿಸ್ಕೊಳ್ತಾ ಹೋಗ್ಬೇಕಾಗಿದೆ. ಆ ಎಲ್ಲ ಶಕ್ತಿಗಳನ್ನು ಒಂದುಗೂಡಿಸುವಂಥ ಹಿನ್ನೆಲೆ ಒಳಗಡೆ ಒಂದು ಐಕ್ಯ ಚಳವಳಿ ಅಗತ್ಯ ಇರುವಂತಹದ್ದು ಅನ್ಕೊಂಡು ಐಕ್ಯ ಚಳವಳಿ ಯಾರ ಜೊತೆಗೆ ಮತ್ತು ಯಾತಕ್ಕಾಗಿ ಅನ್ನುವಂಥದ್ದನ್ನು ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ದೇವೆ. ಕರ್ನಾಟಕದ ಮುಖ್ಯ ಆ ಚಳವಳಿಯ ಆ ಸಂಘಟನೆಗಳ ನಾಯಕರು ಕೂಡ ಅದರೊಳಗಡೆ ಪಾಲ್ಗೊಳ್ತಾ ಇದ್ದಾರೆ. ಈಗ ಹಿಂದ ಆ ಮೂಲಕವಾಗಿ ಇವತ್ತಿನ ಸಂದರ್ಭವನ್ನು ಸರಿಯಾಗಿ ಜನಗಳಿಗೆ ಮನವರಿಕೆ ಮಾಡಿಕೊಡುವಂಥ ರೀತಿ ಒಳಗಡೆ ಈ ಫ್ಯಾಸಿಸ್ಟ್ ಪ್ರಭುತ್ವದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಆಗ್ಲಾರಂತ ಒಂದು ವಾತಾವರಣ ಇದೆ. ಒಬ್ಬ ಬರಹಗಾರನಾದವನು ತನ್ನ ಧ್ವನಿಯನ್ನು ಕಳ್ಕೊಳ್ತಕ್ಕಂಥ ಇದು, ಬೇರೆ ಬೇರೆ ಎಲ್ಲರೂ ಕೂಡ ತಮ್ಮ ಧ್ವನಿಯನ್ನ ಕಳ್ಕೊಳ್ಳುವಂಥ ಒಂದು ವಾತಾವರಣ ಇದೆ. ಬರಹಗಾರ ನಿರ್ಭಯವಾಗಿ ಬರೆಯುವ ಕಾರಣಕ್ಕಾಗಿ ಇವತ್ತು ಆ ಹತ್ಯೆ ಆಗ್ಬೇಕಂತ ಆಗತ್ತೆ ಇದೆ. ಕರ್ನಾಟಕದ ಅಂಥದನ್ನು ನೋಡಿದ್ದೀವಿ, ಗೌರಿ ಲಂಕೇಶ್ ಅಂತವ್ರು ಕಳ್ ಕಳ್ಕೊಂಡಿದ್ದೀವಿ, ಎಂ ಎಂ ಕಲಬುರ್ಗಿ ಅವ್ರನ್ನಂಥವ್ರು ಕಳ್ಕೊಂಡಿದ್ದೀವಿ. ಸೊ ಇಂಥ ಇದ್ರ ವಿರುದ್ಧ ಬರಹಗಾರರು ಈ ಥರದ ಆಲೋಚನೆ ಇರುವಂಥ ಎಲ್ಲ ಗೆಳೆಯರೆಲ್ಲ ಸೇರಿಕೊಂಡು ಒಂದು ಧ್ವನಿಯನ್ನು ಎತ್ತುವಂಥ ನೆಲೆ ಒಳಗಡೆ ಕೆಲಸಗಳನ್ನ ಮಾಡಬೇಕು. ಅದು ಮೇ ಸಾಹಿತ್ಯದ ಮೂಲಕ ಅದು ಮಾಡ್ತಾ ಬಂದಿದೆ.
ಇದಿಷ್ಟು ಬಸವರಾಜ ಸುಳಿಬಾವಿ ಅವರ ಮಾತುಗಳು. ಇವತ್ತು ಇವತ್ತು ನಾವು ಎದುರಿಸ್ತಿರುವಂತಹ ಸಂಕೀರ್ಣ ಸವಾಲುಗಳ ಕುರಿತು, ಎದುರಿಸ್ ನಾವು ಅದಕ್ಕೆ ಒಡ್ಡಬೇಕಾದಂತಹ ಪ್ರತಿರೋಧದ ಕುರಿತು ಬಹಳ ವಿಸ್ತೃತವಾಗಿ ಮಾತಾಡಿದ್ದಾರೆ. ಸರ್, ನಿಮಗೆ ಈ ಸಂವಾದದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದಗಳು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.